ನೋಡಿ ಅದು ಗಟ್ಟಿನೇ ಇಲ್ಲ ನೋಡಿ ಗಾಡಿ ಹೋಗೋಷ್ಟು ಇದು ಮೇಲೆ ಹಾಕಿದ್ರೆ ಕಾರ್ ಇರುತ್ತೆ ಸರ್ ಯೋಗ್ಯತೆ ಇದ್ರೆ ಅಯೋಗ್ಯತೆ ಅಯೋಗ್ಯತ ಮಾತುಗಳನ್ನ ನನ್ನ ಹತ್ರ ಮಾತಾಡ್ತಾರೆ ಮಧ್ಯದಲ್ಲಿ ತೋರ್ಸಲ್ಲಿ ಸುಮ್ಮನೆ ಇಲ್ಲಿ ಬಂದು ಮಾತಾಡ್ಲಿಲ್ಲ ನಾನು ನಿಮ್ಮನ್ನ ಈಗ ಯೋಗ್ಯರು ಅನ್ಬೇಕಾ ಅಯೋಗ್ಯರು ಅನ್ಬೇಕ ಪುಡಿ ಪುಡಿ ತಂದಿ ಇದ್ರ ಮೇಲೆ ಟಾರ್ ಹಾಕಿದ್ರಿ ಇರುತ್ತೆ ಅಲ್ಲೋಡಿ ಇದ್ರ ಮೇಲೆ ಇರುತ್ತೆ ಅಂದ್ರೆ ಹೆಂಗಿರುತ್ತೆ ಹೇಳಿದ್ರಿ ಓದಿ ಹೆಂಗಿರುತ್ತೆ ಹೇಳಪ್ಪ ಇದ್ರ ಮೇಲೆ ಟಾರ್ ಹಾಕಿದ್ರೆ ನಿಲ್ಲುತ್ತೇನಪ್ಪ ಸೆಂಟ್ರಲ್ ತೋರಿಸ್ರೆ ಬನ್ನಿ ಮಾಡ್ತೀನಿ ಟಾರ್ ಹಾಕಿದ್ಮೇಲೆ ಮಾಡ್ತಾನಂತೆ ಹೆಂಗೆ ಇದು ಟಾರ್ ಹಾಕಿದ್ಮೇಲೆ ಏನ್ ಮಾಡೋದು ಹಾಕಿದ್ಮಲ್ ಮಾಡ್ತಿನ್ರಿ ಅದೇನ್ ಮಾಡ್ತೀರಿ ಮ್ಯಾಜಿಕ್ ಹೇಳ್ರಿ ಸ್ವಲ್ಪ ಸುಮ್ಮನೆ ಬಿಲ್ ಮಾಡ್ಕೊಟ್ಬಿಡಿ ಯಾಕೆ ಬೇಕು ಹಂಗೆ ಬಿಲ್ ಮಾಡ್ಕೊಟ್ಬಿಡಪ್ಪ ಯಾಕೆ ಇಷ್ಟೆಲ್ಲ ಸುಮ್ಮನೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅವ್ರ ಪೂರ್ತಿ ದುಡ್ಡು ಅವರು ನೀವು ಇಬ್ರು ಎತ್ತಿ ಮನೆಗೆ ಎತ್ಕೊಂಡು ಹೋಗ್ಬಿಡಿ ಪೂರ್ತಿ ಬೇಕಾಗಿಲ್ಲ ಇದಕ್ಕೆ ನಾವು ಬಂದು ಪೂಜೆ ಮಾಡಬೇಕು ನಾಳೆ ಜನ ನನ್ನ ಮಕ್ಕಳಿಗೆ ಮಂಗಳಾರತಿ ಆಯ್ತು ಏನ್ ಅಶೋಕ ಏನಂತ ಪೂಜೆ ಮಾಡ್ಬೇಕು ಹೇಳಿ ತಲೆಗೆ ಹೇಳ್ದೆ ಅವ್ರಿಗೆ ಹಾಕ್ಬೇಡಿ ಮಾತಾಡ್ತಾರೆ ನಾನು ಇಲ್ಲಿ ಮಳೆಗೆ ಹೊರ ಕೂತ್ ಬೇ ಹುಡುಗಬೇಡ ರಾತ್ರಿ ಮೇಲೆ ಮಾಡ್ಕೊಂಡು ಹೋಗಿ ಅಂದೆ ಉದ್ದಕ್ಕೂ ಹಂಗೆ ಇದೆ ಈಗ ಅಲ್ಲಿ ಸೇವಾ ಇದೆಲ್ಲ ಹೆಂಗ್ ನಿಲ್ಲುತ್ತೆ ಮೊದ್ಲೇ ಬಿಸಿಲು ಕಡಿಮೆ ಇದೆ